ನಮಸ್ಕಾರ. ರಾಮಾಯಣದ ಮಹಾಯುದ್ಧ ಅಂತ ತಕ್ಷಣ ಎಲ್ಲರ ತಲೆಗೆ ಬರೋದು ರಾಮ ರಾವಣರ ಆ ಫೈನಲ್ ಬ್ಯಾಟಲ್ ಅಲ್ವಾ? ಆದ್ರೆ ಆ ಯುದ್ಧದ ರಿಸಲ್ಟ್ ಡಿಸೈಡ್ ಮಾಡಿದ್ದು ಅದು ಅಲ್ವೇ ಅಲ್ಲ. ಬದಲಿಗೆ ಅದಕ್ಕೂ ಮುಂಚೆ ನಡೆದ ಒಂದು ಭಯಂಕರ ಕಾಳಗ. ಬನ್ನಿ, ಇವತ್ತು ಆ ಕಥೆಯನ್ನೇ ನೋಡೋಣ.
ಹೌದು, ಕೇಳಿದ್ದು ಸರಿಯೇನೆ. ಲಂಕೆಯ ಯುದ್ಧದ ಗತಿಯನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಟ್ಟ ಆ ಟರ್ನಿಂಗ್ ಪಾಯಿಂಟ್ ರಾಮರಾವಣರ ಯುದ್ಧಕ್ಕೂ ಮುಂಚೆನೇ ನಡೆದ್ಹೋಗಿತ್ತು. ಒಂದೇ ಒಂದು ಫೈಟ್ ಇಡೀ ಲಂಕೆಯ ಭವಿಷ್ಯವನ್ನೇ ಬರೆದ್ಬಿಟ್ಟಿತ್ತು ಅಂದ್ರೆ ನೀವು ನಂಬ್ಲೇಬೇಕು.
ಸೊ ಆ ಮಹಾಸಂಗ್ರಾಮ ನಡೆದಿದ್ದು ಎರಡೂ ಕಡೆಯ ಇಬ್ಬರು ಅಪ್ರತಿಮ ವೀರರ ನಡುವೆ. ಒಬ್ಬ ಧರ್ಮಕ್ಕಾಗಿ ನಿಂತ್ರೆ, ಮತ್ತೊಬ್ಬ ತನ್ನ ಸಾಮ್ರಾಜ್ಯ, ತನ್ನ ಅಧಿಕಾರಕ್ಕಾಗಿ ಹೋರಾಡ್ತಿದ್ದ. ಹಾಗಿದ್ರೆ ಯಾರು ಆ ಇಬ್ಬರು ಚಾಂಪಿಯನ್ಸ್?
ಅವರೇ ಶೇಷಾವತಾರಿ ಲಕ್ಷ್ಮಣ ಮತ್ತು ಮಾಯಾಲೋಕದ ಅಧಿಪತಿ ಇಂದ್ರಜಿತ್. ಇವರಿಬ್ಬರ ಕಥೆ ಅಂದ್ರೆ ಬರೀ ಒಂದು ಯುದ್ಧ ಅಷ್ಟೇ ಅಲ್ಲ, ಇದು ತ್ಯಾಗ ಮತ್ತು ಮೋಸದ ನಡುವಿನ ಒಂದು ದೊಡ್ಡ ಸಂಘರ್ಷದ ಕಥೆ.
ಇವರಿಬ್ರು ಕಂಪ್ಲೀಟ್ ಆಪೋಸಿಟ್ಸ್. ಒಂದ್ ಕಡೆ ಲಕ್ಷ್ಮಣ ತನ್ನ ಇಡೀ ಜೀವನವನ್ನ ಧರ್ಮಕ್ಕೆ, ಸೇವೆಗೆ ಅಂತ ಮುಡಿಪಾಗಿಟ್ಟವನು. ಇನ್ನೊಂದ್ ಕಡೆ ಇಂದ್ರಜಿತ್ ತನ್ನ ಮಾಯಾಶಕ್ತಿ, ಗೆಲುವಿನ ಅಹಂಕಾರದಲ್ಲೇ ಮುಳುಗಿದ್ದ. ಇಬ್ರ ದಾರಿನೇ ಬೇರೆ ಬೇರೆ.
ಮೊದಲು ಲಕ್ಷ್ಮಣನ ಬಗ್ಗೆ ನೋಡೋಣ. ಅವನ ಹೆಸರುಗಳಲ್ಲೇ ಅವನ ಕ್ಯಾರೆಕ್ಟರ್ ಎಂಥದ್ದು ಅಂತ ಗೊತ್ತಾಗುತ್ತೆ. ನೋಡಿ, ತಾಯಿ ಸುಮಿತ್ರೆ ಮಗ ಆಗಿರೋದ್ರಿಂದ ಸೌಮಿತ್ರಿ, ರಾಮನ ಪ್ರೀತಿಯ ತಮ್ಮ ಆಗಿರೋದ್ರಿಂದ ರಾಮಾನುಜ, ಇನ್ನು ಆದಿಶೇಷನ ಅವತಾರ ಆಗಿರೋದ್ರಿಂದ ಶೇಷ. ಪ್ರತಿಯೊಂದು ಹೆಸರು ಕೂಡ ಅವನ ನಿಸ್ವಾರ್ಥ ಸೇವೆ, ಅವನ ದೈವಿಕ ಹಿನ್ನೆಲೆಯನ್ನೇ ಹೇಳುತ್ತೆ.
ಸರಿ, ಈಗ ಇಂದ್ರಜಿತ್ ಕಡೆ ಬರೋಣ. ಅವನ ಹೆಸರುಗಳನ್ನ ನೋಡಿದ್ರೆ ಅವನ ಪವರ್ ಎಂಥದ್ದು ಅಂತ ಗೊತ್ತಾಗುತ್ತೆ. ಹುಟ್ಟಿದಾಗ ಗುಡುಗಿನ ತರ ಗರ್ಜಿಸಿದ್ದಕ್ಕೆ ಮೇಘನಾದ, ದೇವಲೋಕದ ರಾಜ ಇಂದ್ರನನ್ನೇ ಸೋಲಿಸಿದ್ದಕ್ಕೆ ಇಂದ್ರಜಿತ್ ಅಂತ ಹೆಸರು ಬಂತು. ಅವನ ಪ್ರತಿಯೊಂದು ಹೆಸರು ಅವನ ವಾರ್ ಸ್ಕಿಲ್ಸ್ ಮತ್ತೆ ಅವನ ಅಹಂಕಾರದ ಸಿಂಬಲ್.
ಈ ಹೋರಾಟದ ಅಸಲಿ ಚಾಲೆಂಜ್ ಏನಪ್ಪಾ ಅಂದೆ, ಇಂದ್ರಜಿತ್ ಹತ್ರ ಇದ್ದ ಒಂದು ಸ್ಪೆಷಲ್ ಪವರ್, ಅವನಿಗೆ ಸಿಕ್ಕಿದ್ದ ಒಂದು ವರ ಈ ಯುದ್ಧವನ್ನ ತುಂಬಾನೇ ಕಷ್ಟ ಮಾಡ್ಬಿಟ್ಟಿತ್ತು.
ಅಷ್ಟಕ್ಕೂ ಆ ವರ ಕೊಟ್ಟಿದ್ಯಾರು ಗೊತ್ತಾ? ಸ್ವತಃ ಸೃಷ್ಟಿಕರ್ತ ಬ್ರಹ್ಮದೇವ. ಆ ವರದ ಪ್ರಕಾರ ಇಂದ್ರಜಿತುವನ್ನ ಸೋಲಿಸೋದು ಹತ್ತತ್ರ ಅಸಾಧ್ಯ. ಯಾವುದೇ ಸಾಮಾನ್ಯ ಯೋಧನಿಂದಂತೂ ಇದು ಸಾಧ್ಯವೇ ಇರ್ಲಿಲ್ಲ.
ಆದ್ರೆ ಪ್ರತಿಯೊಂದು ವರಕ್ಕೂ ಒಂದಲ್ಲ ಒಂದು ಲೂಪ್ ಹೋಲ್ ಇದ್ದೇ ಇರುತ್ತೆ ಅಲ್ವಾ? ಇಂದ್ರಜಿತುವನ್ನ ಕೊಲ್ಬೇಕಂದ್ರೆ ಮೂರು ಕಂಡೀಷನ್ಸ್ ಪೂರೈಸ್ಬೇಕಿತ್ತು. ಕೇಳೋಕೆ ಇಂಪಾಸಿಬಲ್ ಅನ್ಸುವಂತ ಕಂಡೀಷನ್ಸ್. ಮೊದಲನೇದು, 12 ವರ್ಷಗಳ ಕಾಲ ನಿದ್ರೆ ಮಾಡಿರಬಾರ್ದು. ಎರಡನೇದು, 12 ವರ್ಷ ಆಹಾರ ತಿಂದಿರಬಾರ್ದು. ಇನ್ನು ಮೂರನೇದು, 12 ವರ್ಷ ಯಾವ ಹೆಣ್ಣಿನ ಮುಖವನ್ನು ನೋಡಿರಬಾರ್ದು. ಇದು ಸಾಧ್ಯನಾ? ಎಲ್ಲರೂ ಇದನ್ನ ಅಸಾಧ್ಯ ಅಂದ್ಕೊಂಡಿದ್ರು.
ಆದ್ರೆ ಆ ಕಠಿಣ ವ್ರತವನ್ನ ಒಬ್ಬ ವ್ಯಕ್ತಿ ಪಾಲಿಸಿದ್ದ. ಬೇರೆ ಯಾರೂ ಅಲ್ಲ, ನಮ್ಮ ಲಕ್ಷ್ಮಣ. ವನವಾಸದಲ್ಲಿದ್ದಾಗ ತನ್ನ ಅಣ್ಣ ಅತ್ತಿಗೆಯ ಸೇವೆ ಮಾಡೋಕೆ, ಅವರನ್ನ ಕಾಪಾಡೋಕೆ ಲಕ್ಷ್ಮಣ 12 ವರ್ಷ ನಿದ್ರೆ ಮಾಡ್ಲಿಲ್ಲ, ಊಟ ಮಾಡ್ಲಿಲ್ಲ. ಅಷ್ಟೇ ಅಲ್ಲ, ತನ್ನ ಪತ್ನಿ ಊರ್ಮಿಳೆಯ ಮುಖವನ್ನೂ ನೋಡ್ಲಿಲ್ಲ. ಸೊ ವಿಧಿ ಇಂದ್ರಜಿತುವಿನ ಸಾವನ್ನ ಲಕ್ಷ್ಮಣನ ಕೈಯಲ್ಲೇ ಬರ್ದಿತ್ತು.
ಓಕೆ, ಕಂಡೀಷನ್ಸ್ ಎಲ್ಲ ಲಕ್ಷ್ಮಣನ ಪರವಾಗಿತ್ತು. ಹಾಗಂತ ಯುದ್ಧ ಏನೂ ಸುಲಭವಾಗಿರ್ಲಿಲ್ಲ. ಯಾಕಂದ್ರೆ ಇಂದ್ರಜಿತ್ ತನ್ನ ಮಾಯಾಜಾಲದಿಂದ ಇಡೀ ಯುದ್ಧ ಭೂಮಿಯನ್ನೇ ಗೊಂದಲದ ಗೂಡು ಮಾಡ್ಬಿಟ್ಟಿದ್ದ.
ಇವರಿಬ್ಬರ ಫೈಟಿಂಗ್ ಸ್ಟೈಲ್ ಕೂಡ ಕಂಪ್ಲೀಟ್ ಡಿಫ್ರೆಂಟ್. ಲಕ್ಷ್ಮಣ ಹನುಮಂತನ ಹೆಗಲ ಮೇಲೆ ನಿಂತು ನೇರವಾಗಿ ಯುದ್ಧ ಮಾಡ್ತಿದ್ರೆ, ಇಂದ್ರಜಿತ್ ತನ್ನ ಮಾಯಾರಥದಲ್ಲಿ ಮಾಯವಾಗ್ತಾ ಕಾಣಿಸ್ದೆ ಮೋಸದಿಂದ ಅಟ್ಯಾಕ್ ಮಾಡ್ತಿದ್ದ. ಯುದ್ಧಭೂಮಿಲಿ ದಿವ್ಯಾಸ್ತ್ರಗಳ ಸುರಿಮಳೆನೇ ನಡೀತಿತ್ತು. ಇಂದ್ರಜಿತ್ ಮೊದಲು ನಾಗಪಾಶ ಪ್ರಯೋಗಿಸಿದ. ಅಂದ್ರೆ ಸಾವಿರಾರು ವಿಷದ ಹಾವುಗಳು ಬಂದು ರಾಮಲಕ್ಷ್ಮಣರನ್ನ ಕಟ್ಟಿಹಾಕಿದ್ವು. ಆಮೇಲ್ ಬಂತು ಬ್ರಹ್ಮಾಸ್ತ್ರ. ಅದರಿಂದ ಇಡೀ ವಾನರ ಸೇನೆ ಪ್ರಜ್ಞೆ ತಪ್ಪಿಬಿತ್ತು. ಒಂದು ಕಡೆ ವರುಣಾಸ್ತ್ರದ ನೀರಿನ ಧಾರೆ, ಇನ್ನೊಂದ್ ಕಡೆ ಆಗ್ನೇಯಾಸ್ತ್ರದ ಬೆಂಕಿ. ಅಬ್ಬಾ, ಆಕಾಶವೇ ನಡುಗಿ ಹೋಗಿತ್ತು.
ಆದ್ರೆ ಲಕ್ಷ್ಮಣನ ಪರಾಕ್ರಮದ ಮುಂದೆ ಇಂದ್ರಜಿತುವಿನ ಯಾವ ಅಸ್ತ್ರನೂ ನಡಿಲಿಲ್ಲ. ಆಗ ಅವನು ತನ್ನ ಕೊನೆಯ ಅತಿ ಕ್ರೂರವಾದ ತಂತ್ರವನ್ನ ಬಳಸಿದ. ಅದು ಬರೀ ಒಂದು ವಾರ್ ಟ್ಯಾಕ್ಟಿಕ್ ಆಗಿರ್ಲಿಲ್ಲ, ಅದು ಎದುರಾಳಿಯ ಧೈರ್ಯವನ್ನೇ ಮುರಿದು ಹಾಕೋ ಒಂದು ಮೈಂಡ್ ಗೇಮ್ ಆಗಿತ್ತು.
ಅವನು ಮಾಡಿದ್ದೇನು ಗೊತ್ತಾ? ಮಾಯೆಯಿಂದ ಸೀತೆಯನ್ನ ಸೃಷ್ಟಿ ಮಾಡಿ ರಾಮನೇ ಸೇನೆಯ ಕಣ್ಮುಂದೆಯೇ ಅವಳನ್ನ ಕೊಂದ ಹಾಗೆ ನಾಟಕವಾಡಿದ. ಇದನ್ನ ನೋಡಿ ಲಕ್ಷ್ಮಣ ಸಂಪೂರ್ಣವಾಗಿ ಕುಸಿದು ಹೋದ. ತನ್ನ ಪ್ರೀತಿಯ ಅತ್ತೆಗೆಯನ್ನೇ ಕಳ್ಕೊಂಡೆ ಅನ್ನೋ ನೋವಲ್ಲಿ ಧರ್ಮಕ್ಕಿನ್ನ ದೊಡ್ಡ ಶಕ್ತಿ ಈ ಜಗತ್ತಲ್ಲಿಲ್ವಾ ಅಂತ ಅತ್ತುಬಿಟ್ಟ.
ಆದ್ರೆ ಅದೇ ಹತಾಶೆಯ ಕತ್ತಲಲ್ಲಿ ಯುದ್ಧದ ಅಸಲಿ ಟರ್ನಿಂಗ್ ಪಾಯಿಂಟ್ ಸಿಕ್ತು. ಮೋಸದ ಆ ಪರದೆ ಸರಿದಾಗ ಸತ್ಯ ಲಕ್ಷ್ಮಣನಿಗೆ ಒಂದು ಹೊಸ ಅಸಾಧಾರಣ ಶಕ್ತಿಯನ್ನ ಕೊಡ್ತು.
ಕರೆಕ್ಟ್ ಟೈಮಿಗೆ ವಿಭೀಷಣ ಅಲ್ಲಿಗೆ ಬಂದು ಸತ್ಯವನ್ನ ಹೇಳ್ತಾನೆ. ಲಕ್ಷ್ಮಣ, ಎದ್ದೇಳು, ಅದು ಮಾಯೆ, ಸೀತಾಮಾತೆ ಸೇಫ್ ಆಗಿದ್ದಾಳೆ. ನಿಮ್ಗೆ ಹೀಗೆ ನೋವು ಕೊಟ್ಟು ನಿಮ್ಮ ಗಮನ ಬೇರೆಡೆ ಸೆಳೆದು ಇಂದ್ರಜಿತ್ ನಿಕುಂಭೀಲಾ ಅನ್ನೋ ಒಂದು ಸೀಕ್ರೆಟ್ ಯಜ್ಞ ಮಾಡೋಕ್ ಹೋಗಿದ್ದಾನೆ. ಆ ಯಜ್ಞ ಪೂರ್ತಿಯಾದ್ರೆ ಅವನನ್ನ ಯಾರೂ ಸೋಲ್ಸೋಕಾಗಲ್ಲ ಅಂತ ಎಚ್ಚರಿಸಿದ.
ಆ ಸತ್ಯ ಗೊತ್ತಾದ ತಕ್ಷಣ ಲಕ್ಷ್ಮಣನ ದುಃಖವೆಲ್ಲ ಮಾಯವಾಗಿ ಅದು ಭಯಂಕರ ಕೋಪವಾಗಿ ಬದಲಾಯಿತು. ತನ್ನ ಅಣ್ಣನ ನೋವಿಗ ಕಾರಣನಾದ ಇಂದ್ರಜಿತುವನ್ನ ಮುಗಿಸಲೇಬೇಕು ಅಂತ ರೌದ್ರಾವತಾರ ತಾಳಿದ. ಲಕ್ಷ್ಮಣ ಸೀದಾ ನಿಕುಂಭಿಲಾ ಯಜ್ಞಶಾಲೆಗೆ ನುಗ್ಗಿದ. ಯಜ್ಞವನ್ನ ಅರ್ಧಕ್ಕೆ ನಿಲ್ಲಿಸಿದ. ಅಲ್ಲಿ ಶುರುವಾಯಿತು ನೋಡಿ ಭೂಮಿ ಆಕಾಶವೇ ನಡುಗುವಂತ ಆ ಅಂತಿಮ ಕಾಳಗ.
ಕೊನೆಗೆ ಲಕ್ಷ್ಮಣ ಇಂದ್ರನ ಅಸ್ತ್ರ ಐಂದ್ರಾಸ್ತ್ರವನ್ನ ಕೈಗೆತ್ತಿಕೊಂಡ. ನನ್ನ ಅಣ್ಣ ಶ್ರೀರಾಮ ಸತ್ಯವಂತನಾಗಿದ್ರೆ, ಧರ್ಮವಂತನಾಗಿದ್ರೆ ಈ ಬಾಣ ಈ ಶತ್ರುವಿನ ತಲೆಯನ್ನ ತೆಗೆಯಲಿ ಅಂತ ಸಂಕಲ್ಪ ಮಾಡಿ ಬಾಣ ಬಿಟ್ಟ. ಆ ಬಾಣ ಸೀದಾ ಹೋಗಿ ಇಂದ್ರಜಿತುವಿನ ತಲೆಯನ್ನ ದೇಹದಿಂದ ಬೇರ್ಪಡಿಸ್ಬಿಡ್ತು.
ಇದು ಬರೀ ಒಬ್ಬ ಯೋಧ ಇನ್ನೊಬ್ಬ ಯೋಧನ ಮೇಲೆ ಸಾಧಿಸಿದ ಗೆಲುವಾಗಿರಲಿಲ್ಲ. ಇದು ಅದಕ್ಕಿಂತ ದೊಡ್ಡದು. ಇದು ಮೌಲ್ಯಗಳ ವಿಜಯ.
ಯೋಚನೆ ಮಾಡಿ, ಇಂದ್ರಜಿತ್ ಸತ್ತ ತಕ್ಷಣ ರಾವಣನ ಅರ್ಧದಷ್ಟು ಶಕ್ತಿ ಕುಸಿದು ಹೋಯ್ತು ಅಂತಾರೆ. ಅಂದ್ರೆ 50% ಸ್ಟ್ರೆಂತ್ ಖಾಲಿ. ಯಾಕಂದ್ರೆ ತನ್ನ ಮಗನನ್ನೇ ಕಳ್ಕೊಂಡ ರಾವಣ ಮೆಂಟಲಿ ಕಂಪ್ಲೀಟ್ ಬ್ರೇಕ್ ಡೌನ್ ಆದ. ಲಂಕೆಯ ಸೋಲು ಅಲ್ಲೇ ಫಿಕ್ಸ್ ಆಗ್ಬಿಟ್ಟಿತ್ತು. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಿರೋದೇನು ಅಂದ್ರೆ, ಲಕ್ಷ್ಮಣನ ಈ ಗೆಲುವು ಬರೀ ಅಸ್ತ್ರಶಸ್ತ್ರಗಳಿಂದ ಬಂದಿದ್ದಲ್ಲ. ಇದು ಮಾಯೆಯ ಮೇಲೆ ಸತ್ಯ ಗೆದ್ದಿದ್ದು, ಅಹಂಕಾರದ ಮೇಲೆ ಸೇವೆ ಗೆದ್ದಿದ್ದು, ಮೋಸದ ಮೇಲೆ ಶಿಸ್ತು ಗೆದ್ದಿದ್ದು.
ಕೊನೆಗೆ ಈ ಕಥೆ ನಮ್ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ನಿಜವಾದ ಶಕ್ತಿ ಅಂದ್ರೆ ಏನು? ಇಡೀ ಜಗತ್ತನ್ನೇ ಗೆಲ್ಲುವ ಪವರ ಅಥವಾ ತನ್ನನ್ನೇ ತಾನು ಗೆಲ್ಲುವ, ತನ್ನ ಇಂದ್ರಿಯಗಳನ್ನ ಹತೋಟಿಯಲ್ಲಿಟ್ಕೊಳ್ಳುವ ಶಿಸ್ತೆ? ಈ ಕಥೆ ನಮ್ಗೆ ಯೋಚನೆ ಮಾಡೋಕೆ ತುಂಬಾ ವಿಷಯಗಳನ್ನ ಕೊಡುತ್ತೆ ಅಲ್ವಾ?